ಮೇಡಮ್, ಹೇಗಿತ್ತು ಸಿನಿಮಾ?
ಪಿಕ್ಚರ್ ಚೆನ್ನಾಗಿದೆ Hundred days hundred days.
ಸೂಪರ್ ಆಗೈತೆ. ನೋಡ್ಬೋದು ಎಲ್ಲಾರು. ಆ ಫೈಟಿಂಗು, ತಾಯಿಗೆ ಮಾತ್ ಕೊಟ್ಟಿದ್ದು, ಉಳ್ಸ್ಕೊಂಡಿದ್ದು ಎಲ್ಲ ತುಂಬಾನೇ ಚೆನ್ನಾಗಿತ್ತು.
ಧನ್ವೀರ್ ಅವ್ರ ಆಕ್ಟಿಂಗ್ ಚೆನ್ನಾಗಿದೆ ಅಣ್ಣ. ಆಮೇಲೆ ದರ್ಶನ್ ತರ ಇವ್ರದ್ದು ನೆಕ್ಸ್ಟ್ ದರ್ಶನ್ ತರ ಇವ್ರು ಬರ್ತಾರಣ್ಣ. ಧನ್ವೀರ್ ಅವ್ರ ಗ್ಯಾರಂಟಿ ಆಕ್ಟಿಂಗ್ ಸೂಪರ್ ಇದೆ. ಹಂಡ್ರೆಡ್ ಡೇಸ್ ಹಂಡ್ರೆಡ್ ಡೇಸ್. ಕತೆ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ.
ಬ್ರೋ, ಇನ್ನೊಂದ್ ಹೆಂಗ್ ಗೊತ್ತಾ ಇದ್ರಲ್ಲಿ
ಆಮೇಲೆ ಧನ್ವೀರ್ ಅವ್ರ ಆಕ್ಟಿಂಗ್ ಚೆನ್ನಾಗಿದೆ ಅಣ್ಣ, ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಆಮೇಲೆ ಏನದು ನ್ಯಾಯ ಒದ್- ಇದು ನ್ಯಾಯ ಒದಗಿಸ್ಕೊಡ್ಬೇಕು ಅಂತಾರಲ್ಲ ಅಣ್ಣ, ಆ ತರ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ ಧನ್ವೀರ್ ಅವರು. ನೆಕ್ಸ್ಟ್ ದರ್ಶನ್ ಬಿಟ್ರೆ ಧನ್ವೀರ್ ಅವ್ರು ಬರ್ತಾರಣ್ಣ.
ಬ್ರೋ, ಇದ್ರಲ್ಲಿ ನಂಗೆ ಇಷ್ಟ ಆಗಿದೆ ಅಂದ್ರೆ ಮುದ್ದು ರಾಕ್ಷಸಿ ಅಂತ ಲಾಸ್ಟ್ ಈ ಎರಡ್ ಸಿ ಎರಡ್ ಸಾಂಗು ಒಂದ್ ಲಾಸ್ಟ್ ಅಲ್ಲಿ ಏನ್ ಸೀನ್ ಬರುತ್ತೆ, ನನಗೆ ನಿಜ ಕಣ್ಣಲ್ಲಿ ನೀರ್ ಬಂತು. ಬಾಸು ಅದಕ್ಕೆನ ಕರಿತಾರಲ್ಲ ಮುದ್ದು ರಾಕ್ಷಸಿ ಅಂತ, ಸೊ ಸೇಮ್ ತಕ್ಕ ಕನೆಕ್ಟ್ ಆಗುತ್ತೆ ನನಗೆ. ಲಾಸ್ಟ್ ಅಲ್ಲಿ ಸೀನ್ ಏನ್ ಕನೆಕ್ಟ್ ಆಗುತ್ತೆ, ನಮ್ ತಾಯಿ ಕನೆಕ್ಷನ್ ಕೊಡುತ್ತೆ ಅದು, ತಾಯಿ ಸೆಂಟಿಮೆಂಟ್. ಚೆನ್ನಾಗಿದೆ ಬ್ರೋ, ಸಿನಿಮಾ ಚೆನ್ನಾಗಿದೆ.
ಸಿನಿಮಾ ಏನ್ ಇಷ್ಟ ಆಯ್ತು? ಎಲ್ಲಾನು ಮಟ್ಟ ಹಾಕೋದು ಇಷ್ಟ ಆಯ್ತು, ಯಾರನ್ನು ಸೆಂಟಿಮೆಂಟ್ ಇಲ್ಲ.
ಮಟ್ಟ ಚೆನ್ನಾಗ್ ಹಾಕಿದ್ರು.
ಸಾಂಗ್ಸ್ ಎಲ್ಲ ಹೇಗಿತ್ತು?
ಸೂಪರ್.
ಸೂಪರ್. ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ? ಸೆಂಟಿಮೆಂಟ್ ಇಲ್ದಾನೆ ಎಲ್ಲಾನು ಮಟ್ಟ ಹಾಕೋದು ಇಷ್ಟ ಆಯ್ತು.
ಮಟ್ಟ ಹಾಕೋದು ಇಷ್ಟ ಆಯ್ತು.
ಸಿನಿಮಾ ಹೇಗೆ ಅನ್ನಿಸ್ತು?
ಚೆನ್ನಾಗಿದೆ ಮೂವಿ, ತುಂಬಾ ಚೆನ್ನಾಗಿದೆ. ಬಟ್ ಆಕ್ಷನ್, ಆಕ್ಟಿಂಗು, ಅವ್ರ ಆಕ್ಟಿಂಗು ಬೇರೆ ನೋಡಿದ್ರೆ ನೀವು ತುಂಬಾ ನೋಡ್ತಾರೆ. ತುಂಬಾ ಚೆನ್ನಾಗಿದೆ ಮೂವಿ ಎಲ್ಲ. ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ. ಆಕ್ಟಿಂಗ್ ಬಂದಿರೋದು.
ಮೂವಿ ಮಾತ್ರ ಹಂಡ್ರೆಡ್ ಡೇಸ್ ಪಕ್ಕ, ಹಂಡ್ರೆಡ್ ಡೇಸ್ ಪಕ್ಕ. ಧನ್ವೀರ್ ಬಾಸ್ ಆಕ್ಷನ್ ಎಲ್ಲ ಚೆನ್ನಾಗೈತೆ, ಮೂವಿನೂ ಚೆನ್ನಾಗೈತೆ. ಮೂವಿ ಬಗ್ಗೆ ಕೆಟ್ಟದಾಗ ಮಾತಾಡ್ತಾರಲ್ಲ ಅಂತವ್ರು ಬಂದು ಚಿತ್ರಮಂದಿರಕ್ಕೆ ಬಂದು ಮೂವಿ ನೋಡ್ಲಿ, ಆಮ್ಯಾಗೆ ಗೊತ್ತಾಗುತ್ತೆ ಅವ್ರಿಗ. Thank you. Jai ಧನ್ವೀರ್ ಬಾಸ್. ಅವರು ತಮ್ಮ ತಮ್ಮ ತರ ಹಂಗೆ ಅವ್ರೆ, ಅವರು ನಮ್ಗೆ ನೆಕ್ಸ್ಟ್ ಅವರೇ ಚಾನಲ್ ಹೋಗ್ತಾರೆ ಧನ್ವೀರ್ ಬಾಸೆ.
ಸೂಪರ್ ಆಗಿದೆ ಮೂವಿ ಅಂದ್ರು. ಧನ್ವೀರ್ ಸರ್ ಆಕ್ಟಿಂಗ್ ಅಂದ್ರು ಸೂಪರ್ ಆಗಿದೆ. ಡೈಲಾಗ್ಗಳು ಮಾತ್ರ ಸೂಪರ್ ಆಗಿ ಹೇಳವ್ರೆ. ಒಂದ್ ಲವ್ ಸ್ಟೋರಿ ಸೂಪರ್ ಆಗಿ ಕ್ಯೂಟ್ ಆಗಿ ಲವ್ ಸ್ಟೋರಿ ಇಟ್ಟವ್ರೆ. ಸೂಪರ್ ಆಗಿದೆ ಎಲ್ಲ. ಸಾಂಗು, ರೈಟ್ರು, ಡೈಲಾಗ್ ಎಲ್ಲ ಸೂಪರ್ ಆಗಿ ಮಾಡವ್ರೆ. ಫಿಲಂ ಫಿಲಮ್ ಅಲ್ಲಿ ಡೈಲಾಗ್ಗಳು ತುಂಬಾ ಇಷ್ಟ ಆಯ್ತು. ಈಗ ಯೂತ್ಸ್ ಮಾತಾಡೋ ಡೈಲಾಗ್ಗಳನ್ನ ಮಾಡಿದ್ದಾರೆ. ಸೂಪರ್ ಆಗಿದೆ ಮೂವಿ, ಸೂಪರ್ ಆಗಿದೆ ಮೂವಿ.
ತುಂಬಾ ಚೆನ್ನಾಗಿದೆ. ಆಕ್ಟಿಂಗ್, ಗಿಕ್ಟಿಂಗ್, ಫೈಟ್ ಎಲ್ಲ ಪ್ರತಿಯೊಂದು ಸೂಪರ್ ಆಗಿದೆ ಸರ್. ಅದಕ್ಕೋಸ್ಕರ ಇನ್ನೊಂದ್ಸಲ ಈಗ ಆಲ್ರೆಡಿ ಈಚೆ ಹೋಗಿ ತಿರ್ಗಿ ಇನ್ನೊಂದ್ಸಲ ಬಂದಿದ್ದೀವಿ. ತುಂಬಾ ಚೆನ್ನಾಗಿದೆ ಫಿಲಮ್ ಮಾತ್ರ, ಸೂಪರ್ ಫಿಲಮ್. ಆಕ್ಟಿಂಗ್ ಮಾತ್ರ ಸೂಪರ್ ಆಗಿದೆ. ಪ್ರತಿಯೊಂದು ಸಾಂಗ್ಗಳು ಮಾತ್ರ ಅದು ಅಲ್ಟಿಮೇಟ್ ಆಗಿದೆ ಮಾತ್ರ, ಸೂಪರ್. ಜೈ ಡಿ ಬಾಸ್.
ಹೀರೋ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ, ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ ಚೆನ್ನಾಗಿದೆ, ಎಲ್ಲದೂ ಚೆನ್ನಾಗಿ, ಎಲ್ಲರೂ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ.
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಏನಿದು ಒಂದು ಸೆಂಟಿಮೆಂಟ್ ಇದೆ, ಚೆನ್ನಾಗಿದೆ. ತಂದೆ ತಾಯಿ ಬಗ್ಗೆ ಒಂದು ಮೆಸೇಜ್ ಇದೆ.
ಸಾಂಗ್ಸ್ ಎಲ್ಲ ಹೇಗಿದೆ? ಸಾಂಗ್ಸ್ ಎಲ್ಲ?
ಸಾಂಗು ಚೆನ್ನಾಗಿದೆ. ಮುದ್ದು ರಾಕ್ಷಸ ಅಂತ ತುಂಬಾ ಚೆನ್ನಾಗಿದೆ. ನೋಡಿ sir, movie hundred percent hit ಆಗಲೇಬೇಕು. ಯಾಕೆ ಹೇಳಿ? ಇದಕ್ ಸಾರ್ಥಾಗಿ ನಿಂತಿರೋದು ನಮ್ ಬಾಸು. ಜೈ ಡಿ ಬಾಸ್.
ಸಿನಿಮಾ ತುಂಬಾ ಚೆನ್ನಾಗಿದೆ. ಒಂದ್ ಮಟ್ಟಿಗೆ ಯಾವತ್ತು ನೋಡಿಲ್ಲ, ಒಂದ್ ಯಾಕೆ ಗ್ಯಾಂಗ್ಸ್ಟರ್ ಈ ತರ ಇರುತ್ತೆ ಅಂತ ತುಂಬಾ ಇಷ್ಟ ಆಯ್ತು. ತುಂಬಾ ಚೆನ್ನಾಗಿದೆ movie.
ಏನ್ ಇಷ್ಟ ಆಯ್ತು ನಿಮಗೆ?
Gangster and family entertain ತುಂಬಾ ಚೆನ್ನಾಗಿತ್ತು.
ಸಾಂಗ್ಸ್ ಎಲ್ಲ ಹೇಗಿತ್ತು?
Song super bro, song super.
Dance ಎಲ್ಲ ಹೆಂಗ್ ಮಾಡಿದ್ದಾರೆ ಧನ್ವೀರ್?
ಪಕ್ಕದ ಮಾಡ್ತಾರೆ. ಯಾವ ಹಳೇದ್ಗೆ ಹಳೇದ್ಗೂ ಇದು ಕಂಪೇರಿಂಗ್ ಇಲ್ಲ. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. Thank you.
Sir, ನಾನೊಬ್ಬ ಸ್ಟೋರಿ ರೈಟ್ರು. ಬಟ್ ನಾವು ಒಂದು ಸಿನಿಮಾ ಮಾಡ್ತಾ ಇದ್ದೀವಿ. ಯಾತಕ್ಕಂದ್ರೆ ಈ ಸಿನಿಮಾ ನೋಡಿದ ತಕ್ಷಣ ಫಸ್ಟ್ ಮೂವಿ ಫಸ್ಟ್ ಶೋ ಅಲ್ಲಿ ನೋಡಿದಾಗ ಒಂದು ತಾಯಿ ಸೆಂಟಿಮೆಂಟ್ ವಾಮನ ರೂಪದಲ್ಲಿ ಬಂದಿದೆಯಲ್ಲ, ಆ ಪ್ರೇಕ್ಷಕರ ಮನ್ಸಲ್ಲಿ ಉಳಿದಿದೆ. ಯಾತಕ್ಕಂದ್ರೆ ತುಂಬಾ ಇಷ್ಟ ಪಡ್ತಾ ಇದ್ದಾರೆ ಈ ಸಿನಿಮಾ. ಯಾಕೊತ್ತಾ, ಈ ಸಿನಿಮಾಗೋಸ್ಕರ ಈ ಇಡೀ ತಂಡನೂ ತುಂಬಾ ಕಷ್ಟಪಟ್ಟು ಇದ್ ಮಾಡಿದ್ದಾರೆ. ಅದಕ್ಕೋಸ್ಕರ ಇವಾಗ ನೋಡಿ, ಈ ಸಿನಿಮಾ ತಾಯಿ ಸೆಂಟಿಮೆಂಟ್ ವಾಮನ ಇದೆಯಲ್ಲ, ಇದು ನೂರು ದಿನ ಓಡುತ್ತೆ. ಈ ಸಿ- ಈ ಒಬ್ಬ ಕಥಾನಾಯಕಗೆ ಒಂದು ಯಶಸ್ವಿಯಾಗಿ ನಾಯಕವಾಗಿ ಮ- ಒಂದು ಚಿತ್ರ ಎಳ್ದಿದ್ದಾರೆ. ಚೆನ್ನಾಗಿ ಬಂದಿದೆ, ಮೂಡ್ ಬಂದಿದೆ. ತಾಯಿ ಮಗನ ಸೆಂಟಿಮೆಂಟ್ ನೋಡಬಹುದು ಎಂತ ನೂರು ದಿನ ಚೆನ್ನಾಗಿ ಓಡುತ್ತೆ. ಆಮೇಲೆ ಅದ್ ಜೊತೆಗೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಅಭಿನಂದನೆ ಮಾಡಿದ್ದಾರೆ. ಅವ್ರ ಒಂದು ಖಂಡಿತ ಅವ್ರ ಆಶೀರ್ವಾದದೊಂದಿಗೆ ಎಲ್ಲರೂ ಇದೇ ಆಪರ್ಚುನಿಟಿ ಕೊಟ್ರೆ ಎಲ್ಲರೂ ಬೆಳಿಬಹುದು. ಬಟ್ ಎಲ್ಲರೂ ಪ್ರತಿಯೊಬ್ಬರು ಕಲಾವಿದರು ಈ ತರ ಒಂದು ಸೆಲೆಬ್ರಿಟಿಗಳು ಒಂದು ಸಾಥ್ ಕೊಟ್ರೆ, ನಮ್ಮಂತವ್ರಿಗೂ ಸಾಥ್ ಕೊಟ್ರೆ ಒಂದು ಡೈರೆಕ್ಷನ್ ಮಾಡೋದಕ್ಕೆ ನಮಗೊಂದು ಹೆಲ್ಪ್ ಆಗುತ್ತೆ ಅಷ್ಟೇ.
Thank you.